Oh, difficult roads often leads to the beautiful destinations. ನೋಡಿ ಈಗ ಫಾರೆಸ್ಟಲ್ಲಿ ಸಿಕ್ಕಾಕೊಂಡಿದ್ದೀವಿ. ಈಗ ಯಾವ ಕಡೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ ಮಾರೆ, ಡೀಪ್ ಫಾರೆಸ್ಟಲ್ಲಿ ಆಫ್ ರೋಡ್ ಟ್ರಯಲ್ಸ್ ಮಾಡ್ತಾ ಇದ್ದೀನಿ ನಾನೀಗ. It is being very difficult, but I just want to explore.
I'll be the last one left when the lights go out. I'm down to one last breath, but I can't stop now.
ಹತ್ತಿ ಇಳಿದಾಯಿತು. ಈಗ ಮತ್ತೆ we are taking a same road. ಅಲ್ಲಿ ಒಂದು ಕಡೆ ಮಾತ್ರ ತುಂಬ ಸ್ಟೀಪ್ ಅನಿಸ್ತು ನನಗೆ ಬರಬೇಕಾದ್ರೇ. ಈಗ ಹೋಗ್ಬೇಕಾದ್ರೆ ನೋಡಬೇಕು ಏನು ಪರಿಸ್ಥಿತಿ ಅಂತ. Oh, can you see how is the road?
Yo, once again welcome to Shiv Travel Stories. ನೀವು ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಬಟ್ ಯಾವತ್ತೂ ಈ ಕಡೆ ಹಿಂಗೆಲ್ಲ ಬಂದಾಗ you carry some chocolates, biscuits, especially water bottle. Water bottle ತೋ ಮಸ್ಟ್. ನೀರು ಡಿಹೈಡ್ರೇಷನ್ ಆಗ್ತಾ ಇರುತ್ತೆ ನೀವು ಕುಡಿಬೇಕಾದ್ರೆ. So you should hydrate yourself while riding. Crazy riders, crazy riders, they ride so well, so well. They are well equipped. Off ರೋಡ್ಗಂತಾನೆ training ತಗೊಂಡು ಬಂದಂಗಿದೆ. All are riding extremely good. Already ಒಂದು ಸಲ ಬಿದ್ದಿದ್ದೇನೆ ಬರಬೇಕಾದ್ರೆ. ಈಗ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ನಿಧಾನವಾಗಿ ಹೋಗಬೇಕು. ಓ ನೋಡಿ ಹಿಂಗಿದೆ ರೋಡು, ಥರ ಲೈಕ್ ಬ್ಲ್ಯಾಕ್ ಸಾಯಿಲ್ ಥರ ಇದೆ, ಅಂಟಂಟಿದೆ ರೋಡ್ಸ್ ಎಲ್ಲ. ನೀರು, I mean ಮಳೆ ಬಿದ್ದಿರೋದ್ರಿಂದ, ಇಲ್ಲಾಂದಿದ್ರೆ mostly it would have been I mean the normal, ತೊಂದರೆ ಏನಾಗ್ತಾ ಇರಲಿಲ್ಲ ಅನಿಸುತ್ತೆ. ಇದೆ ನಾ ಹೇಳಿದ್ನಲ್ಲ ಸ್ವಲ್ಪ ಟಫ್ ಇರುತ್ತೆ. ಒಂದು ಕಡೆ ನನಗೆ ಟಫ್ ಅನಿಸ್ತು ಅಂತ ಬರಬೇಕಾದ್ರೆ this is the one, this is the one, but it will go. ನಮ್ಮ Himalayan it just like that, it will go just like that. Fabulous man. ಓ ಹುಡುಗರೆಲ್ಲ ಆರಿಸ್ಕೊಂಡು ಹೋಗಿದ್ದಾರೆ already. Yes, yeah, can you see this? Oh my god, oh my god, cool cool.
ನೋಡಿ ಇಲ್ಲಿಂದ ಹಿಲ್ ಟಾಪ್ ಹಿಲ್ ವ್ಯೂ ಹೇಗಿದೆ. ಇಲ್ಲಿ ನೋಡಿ ಮಾರೆ ಹೇಗಿದೆ ವ್ಯೂ, ಹೇಗಿದೆ ವ್ಯೂ ಅಂತ ಕಮೆಂಟ್ ಮಾಡಿ ಮಾರೆ. What you felt by seeing this video please comment ಮಾಡಿ, ಕಮೆಂಟ್ ಮಾಡಿ. Express if suppose anything to be, ಅಂದರೆ ಇದರಿಂದ ಎಡಿಟಿಂಗ್ ಪ್ಯಾಟರ್ನ್ ಆಗಲಿ, ವಿಡಿಯೋ ಮಾಡೋ ವಿಧಾನ ಆಗಲಿ ಚೇಂಜ್ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಆಗಲೇ ಇಲ್ಲೇ ನಾ ಬಿದ್ದದ್ದು ಕಾಣಿಸ್ತಾ ಇದೆ ರೋಡು ಇಲ್ಲಿ ಇಲ್ಲ, ಓಕೆ ಮೋಸ್ಟ್ಲಿ ಇಲ್ಲಲ್ಲ, ಇನ್ನೊಂದು ಚೂರು ಮುಂದೆ. ಇಲ್ಲಿ ನೋಡಿ, ಇಲ್ಲೇ can you see this? ಹೋಗ್ಬೇಕಾದ್ರೆ ನೋಡಿ ಆರಾಮಾಗಿ ಹೋಗ್ಬಿಡ್ತಾ ಇದೆ, ಬರಬೇಕಾದ್ರೆ ಸತ್ತು ಬಿದ್ದು ನೋಡಿ. ಇಲ್ಲಿ it is a deep while coming, ಹತ್ಲಿಕ್ಕೆ ಆಗಲಿಲ್ಲ, ಈಗ ತೊಂದರೆ ಇಲ್ಲ, ಈಗ ಹೋಗ್ಬಿಡುತ್ತೆ. ಈಗಿನ ಪವರ್ನ ಅವಶ್ಯಕತೆ ಇಲ್ಲ, ಜಸ್ಟ್ ಬ್ರೇಕ್ ಒಂದು ಬ್ರೇಕನ್ನು ಕ್ಲಚ್ ಮ್ಯಾನೇಜ್ ಮಾಡಿಕೊಂಡ್ರೆ ಸಾಕು. ನೀವು ಯಾವತ್ತಾದರೂ ಇಂಥ ಕಾಡಲ್ಲಿ ಓಡಾಡಿದ್ದೀರಾ? ಓಡಾಡಿದರೆ ಒಂದು ಕಮೆಂಟ್ ಮಾಡಿ. ಇಲ್ಲ ನೆಕ್ಸ್ಟ್ ನಿಮಗೆ which place should I cover ಅಂತ you can ಒಂದು ಕಮೆಂಟಲ್ಲಿ ಮೆನ್ಷನ್ ಮಾಡಿ. I will try to cover that. ನಾವು ಹೋಗ್ತಾ ಇರಬೇಕಾದ್ರೆ ಹೇಳದ್ನಲ್ಲ, ಮೋಸ್ಟ್ಲಿ ಇದು ಟೆಂಪಲ್ ಇರ್ಬೋದು ಅಂತ. ಹೌದು ನೋಡಿ, ಟೆಂಪಲ್ಲೇ ಇದು. ಓ ಗಾಡ್, ಬೇರೆ ರೋಡಲ್ಲಿ ಹೋದ್ವಿ. ಈಗ ಆಫ್ the way reach ಆದಮೇಲೆ ಮತ್ತೆ ಬೇರೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈಗ ನೀರು ಇನ್ನೂ ಕ್ಯಾರಿ ಮಾಡಬೇಕಿತ್ತು ಆ್ಯಕ್ಚುಲಿ, ಹಾಫ್ ಲೀಟ್ರ್ ಮಾತ್ರ ಕ್ಯಾರಿ ಮಾಡಿದೆ ನಾನು. ಭಯಂಕರ ದಾಹ ಆಗ್ತಾ ಉಂಟು. Yeah, oh my god, it's crazy man, oh crazy. ಇಂಥ ಕಡೆಯಲ್ಲಿ ಓಡಿಸ್ಬೇಕಾದ್ರೆ ಸಿಗೋ ಸಂತೋಷ ಅಬ್ಬಾ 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 ಅಬ್ಬಾ, priceless, trust me, priceless. ಎಲ್ಲ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡಿದ್ದೀವಿ, car, train, flight, everything. But ನಿಮ್ಮದೊಂದು ಗಾಡಿ ಹಾಕ್ಕೊಂಡು ಇಂಥ ಕಡೆಯಲ್ಲಿ ಓಡಿಸ್ಬೇಕಾದ್ರೆ ಬರುವ ಮಜಾ ಎಲ್ಲೂ ಬರಲ್ಲ ನೋಡಿ. ಓ ಓ ಎಲ್ಲಿಗೋ ಬಂದ್ವಿ, I don't know ಎಲ್ಲಿಗೆ ಅಂತ. ನೈಸ್, ಓ ಮೈ ಗಾಡ್, ನೀರು ನೋಡಿ ಅಲ್ಲಲ್ಲ ನಿಂತಿದೆ, ಮಳೆ ನೀರಿದೆಲ್ಲ.
Nice, no? Very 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 nice. ಸ್ವಲ್ಪ ಎಲ್ಲ ಚಿಟ್ಚಾಟ್ ಎಲ್ಲ ಮುಗಿಸಿ we started going back to Bangalore ನಾವು ಅಗೇನ್. ನಿಮಗಿದ ಈ ರೈಡರ್ಸ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತೆ how they use their bikes. It's like oh my god, oh my god. ದಾರಿನೇ ಇಲ್ಲ, ಈ ಕಡೆ ಬಂದ್ವಿ. Okay, we go this side. Actually ದಾರಿ ಇದೆಯೋ ಇಲ್ವೋ ಕೂಡ ಗೊತ್ತಿಲ್ಲ, ಜಸ್ಟ್ ಹೋಗ್ತಾ ಇದೀವಿ ಅಷ್ಟೇ. ಇಲ್ಲ, ದಾರಿ ಇಲ್ಲ. ಅಪ್ಪ ನೋಡಿ ಹೇಗಿದೆ ಫಾರೆಸ್ಟ್. ಮುಂದೆ ಬೆಟ್ಟ ಸಕ್ಕತ್ತಾಗಿ ಕಾಣ್ತಾ ಉಂಟು ಇಲ್ಲಿಂದ. Forget about the way and you just make your own way. Difficult roads often leads to the beautiful destinations. ಇಲ್ಲ, ದಾರಿ ಇಲ್ಲ. ಅಯ್ಯೋ ಬಿದ್ದ. ಯೂಟರ್ನ್ ನೋಡಿ, ಈಗ ಫಾರೆಸ್ಟಲ್ಲಿ ಸಿಕ್ಕಾಕೊಂಡಿದ್ದೀವಿ. ಈಗ ಯಾವ ಕಡೆ ಹೋಗ್ಬೇಕೋ ಗೊತ್ತಾಗ್ತಾ ಇಲ್ಲ. Here Google Maps and all will not work. Map ಏನಿದೆ ಅಂತ ನೋಡ್ಬೋದು ಅಷ್ಟೇ, ಬಿಟ್ಟರೆ ದಾರಿ ಹಿಂಗೆ ಹೋಗುತ್ತೆ ಹಂಗೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. So we have to see what to do ನಾವು. ಓ, ದಾಹ ಆಗ್ತಾಯಿದೆ ಮಾರಾಯ, ನೀರು ಬೇರೆ ಇಲ್ಲ. ಮತ್ತು ನೋಡಿ, ಆವಾಗಲೇ ಚಿಟ್ ಚಾಟ್ ಮಾಡ್ತಾ ಕೂತಿದ್ವಲ್ಲ, ಅಲ್ಲಿಗೆ ಬಂದ್ವಿ. ಅಲ್ಲಿಂದ ನಾವು we are taking the another road. ದಾರಿನೇ ಇಲ್ಲ, ಬಟ್ ಆದರೂ ಹೋಗ್ತಾ ಇದೀವಿ ನೋಡಿ ನಾವು. ಓ ಓ ಓ ಕೂಲ್. ಬೆಟ್ಟ ಬಿಟ್ಟೇನಿಲ್ಲ. Again we are taking U turn.
ಯೂ ಟರ್ನ್ ತಗೊಳ್ಳಿ, ಮತ್ತೆ ಹೋಗಿ. ಕೆಳಗಡೆ ಏನೋ ಬಂದ್ಬಿಟ್ಟಿದೆ, ಬಟ್ ಹಿಂಗೆ ಹೋಗ್ಬೋದಾ? ನೋಡಿ, ಇಲ್ಲಿ ಯಾರೋ ಬನಾನ ಟ್ರೀಸ್ ಹಾಕಿದ್ದಾರೆ. Can we go? No idea. Hey, here way is there, road is there. Road ಏನೋ ಕಾಣ್ತಾ ಇದೆ, ಬಟ್ ಹೆಂಗೆ ಹೋಗೋದು ಗೊತ್ತಾಗ್ತಾ ಇಲ್ಲ ಅಷ್ಟೇ. ಕಾಡಲ್ಲಿ, ಡೀಪ್ ಫಾರೆಸ್ಟಲ್ಲಿ ಇದ್ದೀವಿ, ನೀರಿಲ್ಲ, ದಾರಿ ಗೊತ್ತಿಲ್ಲ. We are finding a ways to exit. Oh yeah, we got it, man. Yes, we got it. ನೋಡಿ, ಅಷ್ಟು ಟ್ರಯಲ್ಸ್ ಮಾಡಾದ್ಮೇಲೆ when you see the road, you feel happy. Trust me guys, the experience of this off road is amazing, amazing. ಒಂದು ಆಲ್ಮೋಸ್ಟ್ 3 ಅವರ್ಸ್ ಫಾರೆಸ್ಟಲ್ಲೇ ಇದ್ವಿ, 2 to 3 hours. Oh my God, ಯಪ್ಪ, this was an amazing experience. ನಾನು bike ತೊಗೊಂಡಾಗಿಂದ ಇಂಥ ಟ್ರಯಲ್ ಒಂದು ಮಾಡಿರಲಿಲ್ಲ, ಅದು with a group. Oh my God, I should thank this group guys, Terrain Riders, for giving me this opportunity to accompany with them. But whatever the instructions they have given is correct. Himalayan Riders ಯಾರನ್ನಾದ್ರೂ ಒಬ್ಬರನ್ನ ಹಾಕೊಂಬಂದಿದ್ರು ಕೂಡ ತುಂಬ ಕಷ್ಟ ಆಗ್ತಿತ್ತು. ಒಬ್ಬರು ಹೋಗಲಿಕ್ಕೆ ಸೊ ಕಷ್ಟ ಆಯಿತು. ಸೊ ಮೋಸ್ಟ್ಲಿ ಯಾವುದಾದ್ರು ಹಳ್ಳಿ ಬಂದರೆ ಯಾವ ಹಳ್ಳಿ ಅಂತ ಹೇಳ್ತೇನೆ ನಿಮಗೆ. ಮತ್ತು ಇನ್ನೇನಿದೆ, ರೋಡ್ ಮೇಲೆ ಬಂದಾಯಿತು. ಓಕೆ, ನಾವು ಬಂದ ಪರ್ಪಸ್ ಆಫ್ ರೋಡ್ನ ಎಕ್ಸ್ಪ್ಲೋರ್ ಮಾಡಬೇಕಂತ, ಟ್ರಯಲ್ಸ್ ಮಾಡಬೇಕನ್ನೋ ಪರ್ಪಸ್ ಫುಲ್ಫಿಲ್ ಆಗಿ ಫುಲ್ ಸ್ಯಾಟಿಸ್ಫ್ಯಾಕ್ಷನಲ್ಲಿ we are heading towards Bangalore. ನಾವು ಚನ್ನರಾಯನ ದುರ್ಗ ಊರ ಹೆಸರು, ಅಲ್ಲಿ ಎಕ್ಸಿಟ್ ಆಗಿದ್ದೀವಿ. Oh, but damn good man, damn good, very very nice. ಇಂಥದ್ದೊಂದು ride every 1 month 2 month ಒಂದು ಮಾಡಿದ್ರೆ ಅಟ್ಲೀಸ್ಟ್ ಗಾಡಿ ತೊಗೊಂಡಿರೋದಕ್ಕೆ ಸ್ವಲ್ಪ ಪ್ರಯೋಜನ ಆದರೂ ಆಗತ್ತೆ.
ಅಲ್ವಾ? ಏನಂತೀರಾ? ಫುಟೇಜ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. I am just started my channel couple of months ago. Still more to explore. Just I am exploring Karnataka, near by places of Bangalore. ಬ್ಯಾಂಗ್ಳೂರ್ಗಿರೋ like near by places explore ಮಾಡ್ತಾ ಇದ್ದೀನಿ. Out of state also I explore soon. ಎಷ್ಟಮ್ಮ KG?
Subscribe my channel.
ಹಾಂ, ಎಷ್ಟಣ್ಣ KG?
KG 180.
180? ಹಾಂ, ಅಲ್ಲ, ಏನು ಬ್ಯಾಂಗ್ಳೂರ್ಗಿಂತ ಜಾಸ್ತಿ ಹೇಳ್ತೀರೇ? ಹಾಂ ಹಾಂ, ಚೆನ್ನಾಗಿ ಅಲ್ಲ, ಹಣ್ಣಾಗಿದೆಯಾ ಏನು? ಹಾಂ, ಎಲ್ಲ? ಹ್ಞೂ ಸರಿ, 150 ಮಾಡಿ 2 ಕೆಜಿ ಕೊಡಿ.